D boss challenging star Darshan ಅವರ ಅಭಿನಯದ ಬಹು ನಿರೀಕ್ಷಿತ ಸಿನಿಮಾ ಕಾಟೇರ ಬಿಡುಗಡೆಯಾಗಿ ಅದ್ದೂರಿ ಪ್ರದರ್ಶನವನ್ನ ಕಾಣ್ತಾ ಇದೆ. ಸೊ ನಮ್ಮ ತುಮಕೂರಿನ ಸಿನಿ ಪ್ರೇಕ್ಷಕರು ಹಾಗೆ ಡಿ ಬಾಸ್ ಅಭಿಮಾನಿಗಳು ಈ ಸಿನಿಮಾದ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ ಬನ್ನಿ.
ಸೂಪರ್ ಆಗಿದೆ ಸರ್, ಜೈ ಡಿ ಬಾಸ್.
ಕಾನ್ಸೆಪ್ಟ್ ಇದೆ, ರೈತರ ಬಗ್ಗೆ ಸೂಪರ್ ಆಗಿದೆ, ಚೆನ್ನಾಗಿದೆ movie. Darshan D boss D boss D boss D boss super ಆಗಿದೆ ಮೂವಿ. ದಯವಿಟ್ಟು ಎಲ್ಲರೂ ಪ್ರತಿಯೊಬ್ಬರು ರೈತರು ಸಹ ನೋಡ್.
ಮೇಡಮ್, ನೂರೈವತ್ತು ಕೊಟ್ಟು ಟಿಕೆಟ್ ತಗೊಂಡು ಫಿಲಮ್ ನೋಡಿದ್ವಿ, ತುಂಬ ಚೆನ್ನಾಗಿದೆ. ಎಲ್ಲೂ ಬೋರ್ ಅನ್ಸಲ್ಲ ಫಿಲಮು. ನಾನು ಕೊಟ್ಟಿದ್ದು ನೂರೈವತ್ತು ರೂಪಾಯಿಗೆ ಎಲ್ಲೂ ಲಾಸ್ ಇಲ್ಲ, ಫ್ಯಾಮಿಲಿ ನೋಡ್ಬೋದು. ಕೆಲವೊಂದು ಸೀನಲ್ಲಿ ಡಿ ಬಾಸ್ ಮಾಡವ್ರೆ, ಮೈ ಕೂದಲು ನಮಗೆ ಗೊತ್ತಿಲ್ಲದೆ ನಿಂತ್ಕೊಳ್ಳುತ್ತೆ. ಹೆಂಗೆ ನಿಂತ್ಕೊಳ್ಳುತ್ತೆ ಅಂದರೆ ಅವ್ರು ಆಡೋ ಮಾಡೋ ಆ್ಯಕ್ಟಿಂಗ್ ಇರ್ಬೋದು, ತುಂಬ ಚೆನ್ನಾಗೇ ಇದೆ.
Movie super, movie super.
Hi, ಚೆನ್ನಾಗಿತ್ತು ಮೂವಿ. ಆ್ಯಕ್ಚುಲಿ ನೋಡ್ಬೋದು ನೋಡ್ಬೋದು ಮೂವಿ ತುಂಬ ಚೆನ್ನಾಗಿದೆ. ಲೈಕ್
ರೈತರು ಮಕ್ಕಳು
Super movie.
Kaatera film ತುಂಬಾ ಚೆನ್ನಾಗಿದ್ರೆ ನಂಗೆ ಡಿ ಬಾಸ್ ಅಂದ್ರೆ ತುಂಬಾ ಇಷ್ಟ.
ಇಂಥ ಮೂವಿ ಮತ್ತೆ ಬರಲ್ಲ, ಯಾರು ತೆಗಿಯೋಕ್ಕೂ ಆಗಲ್ಲ. ರೈತರ ಬಗ್ಗೆ
Nice movie, super madam.
Super ಆಗಿತ್ತು ಫಿಲಮ್, ಚೆನ್ನಾಗೈತೆ. ಜಾತಿ ಜಾತಿ ಅನ್ನೋರು ಬಂದು ಮೂವಿ ನೋಡ್ರಿ, ಒಳ್ಳೆ ಕಂಟೆಂಟ್ ಫಿಲಮ್ ಮಾಡ್ಯಾರ.
ಸೂಪರ್ ಆಗಿದೆ ಮೇಡಮ್, ರೈತರ ಬಗ್ಗೆ ಒಳ್ಳೆ ಮಾಹಿತಿ. ತುಂಬಾ ಸೂಪರ್ ಆಗಿದೆ, ರೈತರ ಬಗ್ಗೆ ತುಂಬಾ ಚೆನ್ನಾಗಿದೆ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ Boss movie super.
ಚೆನ್ನಾಗಿದೆ.
Super ಆಗೈತೆ, ಸೂಪರ್ ಆಗೈತೆ, ಸೂಪರ್ ಆಗೈತೆ, ಚೆನ್ನಾಗಿದೆ
ಪಿಕ್ಚರ್, ಚೆನ್ನಾಗೈತೆ, ಒಳ್ಳೆ ಪಿಕ್ಚರು. ಚಾನೆಲ್ ಸ್ಟಾರು ದರ್ಶನ್ ಒಳ್ಳೆ ಆಕ್ಟಿಂಗ್ ಮಾಡೋಣ. ಇಂಥ ಪಿಕ್ಚರು ಎಲ್ಲರೂ ನೋಡ್ಬೇಕಂತ ನಾನು ಕೇಳ್ಕೊತಿದ್ದೀನಿ. ದಯವಿಟ್ಟು ಎಲ್ಲ.
Super super acting Darshan sir.
Super super super
film ಸಖತ್ತಾಗೈತಿ. Super
Movie, super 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 duper
super movie, super
movie, super. Super super. Hundred ಪಕ್ಕಾ.
ಇದು ಸೇರ್ ನಾಲ್ಕನೇ ಶೋ. ಜೈ ಡಿ ಬಾಸ್.
ಸೂಪರ್. ಇದು ಕೋಟೆ.
ಚೆನ್ನಾಗಿದೆ.
Crazy crazy crazy.
Super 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 movie.
D ಬಾಸ್ಗೆ
Hundred days hundred days.
Super
Super
super fantastic super madam. Jai D boss.
ಆಮೇಲೆ ಡಿ ಬಾಸ್ ಕ್ಯಾರೆಕ್ಟರ್ ಮಾತ್ರ ಸಕ್ಕತ್ತಾಗಿ ಮಾಡಿದ್ದಾರೆ. ಒಳ್ಳೆ ಸಿನಿಮಾ, ಒಳ್ಳೆ ಎಲ್ಲ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ಚೆನ್ನಾಗಿದೆ. All the best D boss.
ಎಲ್ಲರೂ ಬಂದು ನೋಡಿ, ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಸಿನಿಮಾ, ಒಳ್ಳೆ ಮೆಸೇಜ್ ಇರುವಂಥ ಸಿನಿಮಾ, ಎಲ್ಲರೂ ಬಂದು ನೋಡಿ.
ರೈತರಿಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಫಿಲಮ್. ಡಿ ಬಾಸ್ ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದೆ.
ಚೆನ್ನಾಗಿತ್ತು.
Super super Darshan super hit.
Jai D boss.
Super super super.
ನೋಡಿದ್ರಲ್ಲ ತುಮಕೂರಿನ ಸಿನಿ ಪ್ರೇಕ್ಷಕ ಸಿನಿ ಪ್ರೇಕ್ಷಕರು ಹಾಗೆ ಡಿ ಬಾಸ್ ಅಭಿಮಾನಿಗಳು ಏನಂದ್ರು ಅಂತ. ಜಾತಿ ಜಾತಿ ಅನ್ನೋರೆಲ್ಲ ಬಂದು ಮೊದಲು ಕಾಟೇರ ಸಿನಿಮಾ ನೋಡಿ ಅಂತ ಹೇಳ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ಕವನ ಶಿವಣ್ಣ, nammakarnatakaTV, Tumkur.